ಮಹದೇವಪುರ ಕ್ಷೇತ್ರದ ಕುಂಬೇನ ಅಗ್ರಹಾರದಲ್ಲಿ ಶ್ರೀ ಬಲಮುರಿ ಸಿದ್ಧಿವಿನಾಯಕ ದೇವರ ಜೀರ್ಣೋದ್ಧಾರ ಪ್ರತಿಷ್ಠಾಪನಾ ಮಹೋತ್ಸವ ಗಣ್ಯಾತಿ ಗಣ್ಯರ ಸಮ್ಮುಖದಲ್ಲಿ ಅದ್ದೂರಿಯಾಗಿ ನೆರವೇರಿತು. ಈ ಬಗ್ಗೆ ಒಂದು ವರದಿ ನಿಮ್ಮ ಮುಂದೆ. ಶ್ರೀ ಬಲಮುರಿ ಸಿದ್ಧಿವಿನಾಯಕ ಪ್ರತಿಷ್ಠಾಪನಾ ಮಹೋತ್ಸವ ಮಹದೇವಪುರ ಕ್ಷೇತ್ರದ ಕುಂಬೇನ ಅಗ್ರಹಾರದಲ್ಲಿ ಸಂಭ್ರಮ. ಹೌದು, ಶ್ರೀ ಕ್ಷೇತ್ರ ಬಲಮುರಿ ಸಿದ್ಧಿವಿನಾಯಕ ಎಂದೇ ಪ್ರಖ್ಯಾತಿಯಾಗಿರುವಂತಹ ದೇವಾಲಯದ ಜೀರ್ಣೋದ್ಧಾರದ ಹಿನ್ನೆಲೆಯಲ್ಲಿ ಹೋಮ ಹವನ ಕಾರ್ಯಕ್ರಮಗಳನ್ನ ನಡೆಸಲಾಗಿದ್ದು, ಕಾಡುಗೋಡಿಯ ಕೊಂಬೇನ ಅಗ್ರಹಾರ ಗ್ರಾಮದ ಪುಷ್ಪಲತಾ ಹಾಗೂ ದಿವಂಗತ ಮುನಿರಾಜು ಕುಟುಂಬದವರಿಂದ ಕಾರ್ಯಕ್ರಮವನ್ನ ನಡೆಸಲಾಯಿತು. ಇನ್ನು ದೇವರಿಗೆ ವಿಶೇಷ ಅಲಂಕಾರವನ್ನ ಮಾಡಲಾಗಿತ್ತು. ಸಾವಿರಾರು ಮಂದಿ ಭಕ್ತರ ದಂಡು ಜೀರ್ಣೋದ್ಧಾರ ಕಾರ್ಯಕ್ರಮವನ್ನ ನೆರವೇರಿಸಿದ್ರು. ಬಲಮುರಿ ಸಿದ್ಧಿವಿನಾಯಕ ಜೀರ್ಣೋದ್ಧಾರ ಕಾರ್ಯಕ್ರಮ ಪುಷ್ಪಲತಾ ದಿವಂಗತ ಮುನಿರಾಜು ಕುಟುಂಬ ಪುಣ್ಯ ಕೆಲಸ. ಹೌದು, ಕಾರ್ಯಕ್ರಮದಲ್ಲಿ ದ್ರೌಪದಿ ದೇವಿ ಆದಿಪರಾಶಕ್ತಿ ಮಠಾಧಿಪತಿ ಬಾಲಯೋಗಿ ಸಾಯಿ ಮಂಜುನಾಥ ಸ್ವಾಮಿಗಳ ಸಮ್ಮುಖದಲ್ಲಿ ನೆರವೇರಿತು. ಇನ್ನು ಶಾಸಕರಾದ ಮಂಜುಳಾ ಲಿಂಬಾವಳಿ, ಸಮೃದ್ಧಿ ಮಂಜುನಾಥ, ಮುಖಂಡ ಹೂಡಿ ವಿಜಯ್ ಕುಮಾರ್ ಹಾಗೆ ಜಯರಾಮ್ ಸೇರಿದಂತೆ ಹಲವು ಮಂದಿ ಗಣ್ಯಾತಿ ಗಣ್ಯರು ಭಾಗವಹಿಸಿದ್ರು.
ಕುಂಬೇನ ಅಗ್ರಹಾರ ಕಾಡುಗೋಡಿ ಸಮೀಪದಲ್ಲಿ ಇದೊಂದು ಮಹಾಕ್ಷೇತ್ರ. ಈ ಒಂದು ಬಲಮುರಿ ಮಹಾಗಣಪತಿ ಸನ್ನಿಧಾನ ಪುನಃ ಪ್ರತಿಷ್ಠೆ ಮಹೋತ್ಸವ ಕಾರ್ಯಕ್ರಮ ಬಹಳ ವರ್ಷಗಳಿಂದಲೂ ಇದ್ದ ಒಂದು ದೇವಸ್ಥಾನ ಇವತ್ತು ಮತ್ತೆ ಪುನಶ್ಚೇತನ ಮಾಡುವಂಥದ್ದು, ಅಂದ್ರೆ ನವನಿರ್ಮಾಣ. ಯಾವುದೇ ಒಂದು ವಿಗ್ರಹಗಳಿಗೆ, ದೇವತಾ ಶಕ್ತಿಗಳಿಗೆ ಮತ್ತೆ ಪುನರ್ ಪ್ರತಿಷ್ಠೆ ಮಾಡುವಂತ ಅವಶ್ಯಕತೆ ಯಾಕೆ ಬರುತ್ತೆ ಅಂದ್ರೆ ಯುಗಧರ್ಮ ಪ್ರವರ್ತನೆ.
ಇನ್ನು ಜೀರ್ಣೋದ್ಧಾರ ಕಾರ್ಯಕ್ರಮದ ಅಂಗವಾಗಿ ವಿಶೇಷ ಪೂಜಾ ಕಾರ್ಯಕ್ರಮವನ್ನ ಏರ್ಪಡಿಸುವ ಜೊತೆಗೆ ಸ್ವಾಮೀಜಿಗಳಿಂದ ಪ್ರವಚನವನ್ನ ಏರ್ಪಡಿಸಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಕಾಡುಗೋಡಿ, ಮಹದೇವಪುರ, ಹೊರಮಾವು, ಹೊಸಕೋಟೆ, ಮಾಲೂರು ಸೇರಿದಂತೆ ವಿವಿಧೆಡೆಯಿಂದ ಭಕ್ತ ಸಾಗರ ಹರಿದು ಬಂದಿತ್ತು.
ಯಾವುದೇ ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಕೆಲಸ ಮಾಡಬೇಕಂದ್ರೆ ವಿನಾಯಕನ ಪೂಜೆಯಲ್ಲಿ ಮಾಡೋಕ್ಕಾಗಲ್ಲ. ಬಹುಶಃ ಇಂಥ ಸೌಭಾಗ್ಯ ಈ ಕುಟುಂಬ ಸಿಕ್ಕಿದೆ. ಇಂತಹ ಸೌಭಾಗ್ಯದಲ್ಲಿ ನನ್ನ ಕರೆದು ನಾವು ದರ್ಶನ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅವ್ರ ಕುಟುಂಬಕ್ಕೆ thanks ಅಂತ. ಇಡೀ ವಿನಾಯಕ ಸ್ವಾಮಿ ಇಡೀ ಕುಟುಂಬಕ್ಕೆ, ಇಡೀ ಊರಿನ ಜನತೆಗೆ ಒಳ್ಳೇದು ಮಾಡಲಿ ಅಂತ ಒಬ್ಬ ಶಾಸಕನಾಗಿ ನನ್ನ ತಂದೆ ಸಮಾನದ ಕುಟುಂಬದ ಜೊತೆ ಬಂದು ಪೂಜೆ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಇಡೀ ಕುಟುಂಬಕ್ಕೆ, ಭರತ್ ಕುಟುಂಬಕ್ಕೆ ಒಳ್ಳೇದಾಗುತ್ತೆ ಬಯಸ್ತೀನಿ.
ಒಟ್ಟಾರೆ ನಿರ್ಣಯದ ಕಾರ್ಯಕ್ರಮ ಭಕ್ತರ ಭಕ್ತಿಯ ಪರಾಕಾಷ್ಠೆಯ ನಡುವೆ ಅದ್ದೂರಿಯಾಗಿ ನೆರವೇರಿತು. Balakrishna V, Zee Kannada News, KR Pura.